ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರು ತಾಲೂಕಿನ ಮಹಾನ್ ಜನತೆಗೆ ಒಂದು ಭರವಸೆಯನ್ನು ಕೊಟ್ಟಿದ್ದರು. ಈ ಒಂದು ಉರ್ದು ಶಾಲೆಯ ಉಳಿದಿರುವ ಕೆಲಸವನ್ನು ಸುಮಾರು ಹತ್ತು ಲಕ್ಷ ರೂಪಾಯಿ ನಿಧಿಯನ್ನು ಹಾಕಿ ಆ ಕೆಲಸ ನಾವು ಮುಗಿಸ್ಕೊಡ್ತೇವಂತ ಅವರು ಮಾತು ಕೊಟ್ಟಿದ್ದರು. ಅದೇ ಪ್ರಕಾರ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಕೂಡ ತ್ವರಿತಗತಿಯಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿ ಇವತ್ತು ಆ ಥರ ಒಂದು ಅಡಿಗಲ್ ಸಮಾರಂಭವನ್ನು ಕೂಡ ಮಾಡಿದ್ದೇವೆ. ನಮ್ಮ ಆಪ್ತ ಸಹಾಯಕರಾದ ವಿನೋದ್ ಇರ್ಬೋದು, ಸದ್ದಾಮ್ ಹುಸೇನ್ ಇರ್ಬೋದು, ಇವ್ರಿಗೂ ಕೂಡ ನಾನು ಹೇಳ್ಕೊತೀನಿ, ನೀವು ಈ ಒಂದು ಕೆಲಸವನ್ನು ಕಮಿಟಿಯ ಸದಸ್ಯರೊಂದಿಗೆ ಫಾಲೋ ಅಪ್ ಮಾಡಿ ಅತಿ ಶೀಘ್ರದಲ್ಲಿ ಈ ಕೆಲಸವನ್ನು ಮುಗಿಸ್ಬೇಕು ಮತ್ತು ಈ ಕೆಲಸದ ಛಾಯಾಚಿತ್ರಗಳನ್ನು ಕೂಡ ನನಗೆ ನೀವು ತೋರಿಸ್ಬೇಕಂತ ಹೇಳ್ತೀನಿ. ಕಮಿಟಿಯ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ನಿಮ್ಮ ಜವಾಬ್ದಾರಿ ಕೂಡ ಈ ಕೆಲಸ ಒಳ್ಳೆಯ ಗುಣಮಟ್ಟದಾಗಬೇಕಂತ ನೀವು ಕೂಡ ನೋಡ್ಕೊಳ್ಬೇಕು. ಇಲ್ಲಿ ಎಲ್ಲ ಶಿಕ್ಷಕ ವೃಂದಕ್ಕೂ ಕೂಡ ಹೇಳ್ತೀನಿ, ನಾವಿಲ್ಲಿ ಬಂದು ಶಂಕುಸ್ಥಾಪನೆ ಮಾಡಿ ಹೋದ ತಕ್ಷಣ ಆ ಕೆಲಸದ ಜವಾಬ್ದಾರಿ ನಿಮ್ಮದು. ಆ ಕೆಲಸ ಒಳ್ಳೆಯ ಗುಣಮಟ್ಟದಾಗಿರ್ಬೇಕು ಮತ್ತು ಅದರಿಂದ ನಮಗೂ ಹೆಸರು ಬರಬೇಕು. ಇನ್ನು ಎಮ್ ಎಲ್ ಸಿ ಅವರು ಒಳ್ಳೆ ಕೆಲಸ ಮಾಡಿದಾರಂತ ನಾಲ್ಕು ಜನ ನಮಗೆ ಕರೆದ್ರೆ ನಮಗಿನ್ನೂ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಸಿಗ್ತತಿ. ಈಗಾಗಲೇ ತಮಗೆಲ್ಲ ತಿಳಿದಿರುವ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಐತಿ. ನಮ್ಮ ಜಿಲ್ಲೆಯಲ್ಲಿ ಎರಡು ಸಚಿವರು ಅದಾರ. ಸತೀಶ್ ಜಾರಕಿಹೊಳಿ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಒಳ್ಳೆ ಕೆಲಸ ಮಾಡಕತ್ತಾರ. ಅವರ ಮಾರ್ಗದರ್ಶನದಲ್ಲಿ ನಾವು ಕೂಡ ಈ ತಾಲೂಕಿನ ಅಭಿವೃದ್ಧಿಗೆ ಸಹಕರಿಸ್ತೀವಿ. ಈ ತಾಲೂಕಿನ ಎಮ್ ಎಲ್ ಎ ಅವರಾದಂಥ ಅಶೋಕ್ ಪಟ್ಟಣ್ ಅವರು ಕೂಡ ಬೆಳಗ್ಗೆ ನನಗೆ ಭೇಟಿಯಾದರು. ಅವರು ಮದುವೆ ಕಾರ್ಯಕ್ರಮದ ನಿಮಿತ್ತ ತೆರಳಿದ್ರು. ನಾನು ಅವರ ಅನುಪಸ್ಥಿತಿಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಯಾವತ್ತೂ ಕೂಡ ನಾವು ನಿಮ್ಮ ಜೊತೆ ಇದ್ದೀವಿ. ವಿಶೇಷವಾಗಿ ಯಾವತ್ತು ವಿದ್ಯಾಭ್ಯಾಸಕ್ಕೆ ನಾವು ಪ್ರೋತ್ಸಾಹ ನೀಡಿದ್ದೇವೆ. ಈ ಶಾಲಾ ಕೊಠಡಿ ನಾವು ದುರಸ್ತಿ ಮಾಡುವ ಜೊತೆಗೆ ಆದಷ್ಟು ಬೇಗ ಇಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಏನು ನಾವು ಸವಲತ್ತನ್ನು ಕೊಡಬೇಕಂತ ನಾವು ಎಲ್ಲ ಡಿಸ್ಕಸ್ ಮಾಡಿ, ನಿಮಗೆ ಪ್ರೊಜೆಕ್ಟರ್ ಇರ್ಬೋದು, ನಿಮಗೇನಾದರೂ ಡೆಸ್ಕ್ಗಳ ಕೊರತೆ ಇರ್ಬೋದು, ಏನಾದರೂ ಸ್ಮಾರ್ಟ್ ಕ್ಲಾಸ್ ಬೇಕಾಗಿದ್ದರೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಿಮಗೇನಾದರೂ ಸವಲತ್ತುಗಳು ಬೇಕಾಗಿದ್ದರೆ ನಮ್ಮಲ್ಲಿ ನೀವು ಮನವಿಯನ್ನು ಸಲ್ಲಿಸ್ರಿ. ನಿಮ್ಮ ನೀವು ಸಲ್ಲಿಸಿದಂಥ ಮನವಿಗೆ ನಾವು ಸೂಕ್ತವಾಗಿ ಸ್ಪಂದನೆ ನೀಡಿ ಮುಂಬರುವಂಥ ದಿನದಲ್ಲಿ ಇನ್ನೂ ಹೆಚ್ಚಿನ ಸಲಕರಣೆಗಳನ್ನು ಈ ಶಾಲೆಗೆ ನಾವು ಒದಗಿಸ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಸಮಾಜದ ಮುಖಂಡರಿಗೆ ನಾನು ಧನ್ಯವಾದ ಹೇಳ್ತೀನಿ. ಮೊನ್ನೆ ನಡೆದಂಥ
العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين آمين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. إن الله وملائكته يصلون على النبي يا أيها الذين آمنوا صلوا عليه وسلموا تسليما. اللهم صل على سيدنا وشفينا نبينا مولانا محمد وبارك وسلم. سبحان ربك رب العزة عما يصفون وسلام على المرسلين والحمد لله رب العالمين.
ಸರ್, ಇಲ್ಲಿ ನೋಡಿ.
पाँच जने पकड़ो सब तुम्हें।
ऊंचे आसमान पंछी लेते हैं उड़ान, वैसे ही अपने मेहनत से जिन्होंने छुआ है आसमान, पधारे हैं आज इस मंच पर, वे हैं हमारे मेहमान, करते हैं उनको।